ಆಚರಣೆದ ಅರ್ಥ ಅವೇಲಕ್ಕ ಪದ್ಮ ಪೆರ್ನಾಲ್ ಮಲ್ಪುಣ ಐತ ಆಚರಣೆದ ವ್ಯವಸ್ಥೆ ದುಮ್ಮು ಬರ್ಪಿನಂಚಿನ ಕ್ರಿಸ್ಮಸ್ದ ಆ ವಿಶೇಷ ಪ್ರೀತಿದ ಅರ್ಥ ಆ ಶಾಂತಿ ಸೌಹಾರ್ದತೆ ಸಹಬಾಳ್ವೆ ಆಪುಡು ಪನ್ಪಿನಂಚಿನ ಪಾತ್ರನು ನಮ್ಮ ಮಾತ ಅರ್ಥ ಮತ್ತೊಂದು ಇನಿ ಈ ದೇಶದ ಬದುಕದು ಎಂಕ್ಲ ಜೀವನವನ್ನು ಸಾಗಿಸೋಡು ಪನ್ಪಿನಂಚಿನ ಪಾತ್ರನು ಈ ಸಂದರ್ಭ ಪಂಡ್ರೆ ಯಾನ್ ಭಾರಿ ಒಂಜಿ ಎಲ್ಲಿ ಅದು ಎನ್ನ ಅಪ್ಪೆ ಅಪ್ಪೆಲ್ ನಕಲು ಪೇರು, ಎನ್ನ ಮೋಕ್ಯದ ಎನ್ನ ಅಕ್ಕನ ಪೇರು, ಎನ್ನ ಅಣ್ಣೇರ್ ನಕಲು ಪೇರು, ಎನ್ನ ಹಿರಿಯ ಪೇರು, ಎನ್ನ ಪ್ರೀತಿದ ಮೋಕ್ಯದ ತಂಗಿ ತಂಗಡಿನ ಪೇರು. ಆಂಡ ನಮ್ಮ ಮಾತ ಒಂಜಾದ ಒಂಜಪ್ಪೆ ಬಾಲ ಲೆಕ್ಕ ಉಪ್ಪುನಂಚಿನ ವ್ಯವಸ್ಥೆನೆ ಈ ಬೊಲ್ಪುದ ಪರ್ಬದ ಸಂದರ್ಭಡು ದೇವರ ಅನುಗ್ರಹ ಮಲ್ಪಡೆ ಪನ್ಪಿನಂಚಿನ ಪ್ರಾರ್ಥನೆ ನಮ್ಮ ಮಾತ ಸಾಮೂಹಿಕ ಪ್ರಾರ್ಥನೆ ಮಲ್ಪುಗ ಪನ್ಪಿನಂಚಿನ ಪಾತ್ರ ಪಂಡದೆ ಇನಿ ಈ ಒಂದು ಅವಕಾಶ ದೇವರಿಗೆ ಕಲ್ಪ ಕಲ್ಪಿಸಾದ ಕೊಡ್ತೇವೆ. ಬರೀ ಪೊರ್ನೋಡು ಕೋಡ ರಾತ್ರಿ ಎನ್ಮ ಗಂಟೆಗೆ ಯಾನ್ ನಿಯತ್ ಮಾಡ್ತೀನಿ. ಇನಿ ಕಾಂಡೆ ಗೆಸ್ಟ್ ದಕ್ಲೆ ಬನ್ನಿ ವ್ಯವಸ್ಥೆಯನ್ನ ಕನಕದಾಸೆ ಪೇರು ವಿನ್ಸಿ ಉಪ್ಪೇರು. ಕನಕದಾಸೆ ಒಂಜಿ ಹಿಂದೂ ಧರ್ಮದ ಎನ್ನ ಮೆಗ್ಗಿ, ಅವೆಲಕ್ಕ ವಿನ್ಸಿ ಕುಡಂಜಿ ಕ್ರೈಸ್ತ ಧರ್ಮದ ಎನ್ನ ಮೆಗ್ಗಿ. ಅಕ್ಲು ಮಾತ ಒಟ್ಟುಗು ರಾತ್ರಿ ಕಾಂಡೆಡ್ದು ಬಯ್ಯ ಮುಟ್ಟ. ಉದಾಹರಣೆಗೆ ನಿಕ್ಲಿಗೆ ಒಂಜಿ ರಡ್ಡು ಕಥನೆಯನ್ನು ಪಣದಿನ ಪಾತ್ರ ನಮಗೆ ಜಾಸ್ತಿ ಕಣಪುಜಿ. ಒಂಜಿನೇ ಉದಾಹರಣೆ, ಯಾನು ಸೋತಿ ಬೊಕ್ಕೆ ಯಾನು ಪರವೂರುಡು ದುಬೈಗೆ ಹೋದಿತ್ತೆ. ಎಂಕೊಂಜಿ ಫೋನ್ ಬರ್ಪುಡು ಗುರುಕುಲ ಎನ್ನ ಕತ್ತಲ್ ಸಾರಡ ಪನೋಡೆ ಒಂದು ಎ ಜೆ ಆಸ್ಪತ್ರೆ ಮುಲ್ಪದ ಬಾರಿ ಮಲ್ಲ ಆಸ್ಪತ್ರೆ ಒಂಜಿ ಹಿಂದೂ ಸಮುದಾಯದ ಒಂಜಿ ಪೊಂಜೋ ಎಂಕ್ ಫೋನ್ ಮಲ್ಪಡು ಕೋಡಿಕಲ್ದ ಪೊಂಜೋ ಅರ್ನ ಮಗಕ್ಕೆ ಆಕ್ಸಿಡೆಂಟ್ ಆದ ಮೂಲೆಡಲ್ಲಿರೋ ಆಸ್ಪತ್ರೆ ಖರ್ಚು ಖರ್ಚು ಮಾಡಿ ದಾಲೇಜ್ ಎಂಕ್ ಫೋನ್ ಮಲ್ಪುನಾಗ ಅರ್ನ ಕಂಡನಿ ಒಂಜಿ ತಿಂಗಳು ಹಿಡ್ದು ಆಸ್ಪತ್ರೆ ಇದ್ದರೆ ಆಸ್ಪತ್ರೆ ಯಾನವರ ತೂಯರ ಪೋದಿತ್ತೆ. ಆಂಡ ಯಾನ್ ಅಡೆ ಪೊಯ್ಬೊಕ್ಕ ಆ ಪೊಂಜು ಪನ್ಪುಂಡು ಎಂಕ್ ಬುರ್ತದು ಎನ್ನ ಕಂಡನಿ ತೀರ್ಪೋಯರು ಎಂಕ್ ಬುಡುಪ ಐಪಿನ ಕಾಸು ಎನ್ಮರ ಲಕ್ಷ ಚಿಲ್ಲರೆ ಬೋಡು ಪನ್ಪೇರು. ಆ ಕಾಸು ಎಂಕ್ ನಡ ಇಜ್ಜಿ ಯಾನ್ ಎಂಚಿನ ಮಲ್ಪೊಡು ಪನ್ಪಿನ ಎಂಚಿನ ಪಾತ್ರ ಪನ್ಪೇರು. ಯಾನ್ ಎನ್ನ ಬ್ಯಾಗಿಲ್ಲ ದುಬೈ ಹಿಡ್ದು ಬುಡ್ದು ಆ ಅಪ್ಪೆ ಬಾಲೆ ಅಪ್ಪೆನೆ ಯಾನ್ ಒಂಜಿ ಮಗೆಲಕ್ಕ ಅವಿನ ವ್ಯವಸ್ಥೆ ಮಲ್ಪೊಡು ಪನ್ಪಿನಂಚಿನ ಸಂದರ್ಭಡು ಮುಲ್ಪ ಮಸ್ತ್ ಜನ ತುಪ್ಪು ಬೇರೆ ಬೇರೆ ಬೇರೆ. ಮುಲ್ಪ ಎಲೆಕ್ಷನ್ ಒಂದು ದಿನ ಕ್ಲುಪ್ಪೇರೆ, ಎಲೆಕ್ಷನ್ ಸೋತ ದಿನ ಕ್ಲುಪ್ಪೇರೆ, ಗೆದ್ದ ದಿನ ಕ್ಲುಪ್ಪೇರೆ. ಆಂಡ ದುಬೈ ಬತ್ತದೆ ಯಾನ್ ಆ ಆಸ್ಪತ್ರೆಗೆ ಹೋದು ಆ ಎನ್ಮ ಲಕ್ಷನು ರಡ್ಡು ದಿನ ಉಂತಾದಿತ್ತಾರೆ ಆ ಬಾಡಿ ಅವೇನೆ ಯಾನ್ ಅಕ್ಲೆಗೆ ಬರೆದು ಕೊರ್ದು ನಿಖಿಲ್ನ ವ್ಯವಸ್ಥೆಯನ್ನು ಸರಿಯಾದ ರೀತಿಯಲ್ಲಿ ಮಲ್ಪುವೆ ಆ ಬಾಡಿನ ಬುಡ್ದು ಕೊರ್ಲೆ ಪನ್ಪಿನಂಚಿನ ವ್ಯವಸ್ಥೆ ಯಾನ್ ಆ ಪಾಪ ಪುಂಜೋನ ಆ ಬಾಡಿನ ಯಾನೇ ದರ್ತದು ಆಂಬ್ಯುಲೆನ್ಸ್ ದೀತಿನಂಚಿನ ದಿನನು ನಿಕ್ಲಡೆ ಯಾನೆ ಪನಡಾಪುಡು. ಬಹುಶಃ ಒಂದು ಮಾನವ ಸೇವೆ ಆದಪು. ಎನ್ನ ಜಾತಿ ಅತ್ತ ಅಮ್ಮೆ ಜಾತಿ ಮತನ ಯಾನೆ ಯಾಪಲ ತೂತುಜಿ.